ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈಗಾಗಲೇ ಲೋಕಸಭಾ ಚುನಾವಣೆ ಮುಗಿದು ಅದರ ಒಂದು ರಿಸಲ್ಟ್ ಕೂಡ ಬಂದಿದೆ. ಅದರ ಫಲಿತಾಂಶ ಬಂದ ನಂತರ ಎಲ್ಲರೂ ಅಂದುಕೊಂಡಿದ್ದು ಇಲ್ಲಿ ಸುಳ್ಳಾಗಿದೆ. ಹಾಗೆ ಎಲ್ಲವೂ ಏನು ಒಂದು ಎಕ್ಸಿಟ್ ಪೋಲ್ನ ಏನು ರಿಪೋರ್ಟ್ಗಳು ಬಂದಿತ್ತು ಎಲ್ಲವನ್ನು ನೋಡಿದಾಗ ಇದೆಲ್ಲವೂ ಕೆಲವೊಂದು ಸುಳ್ಳಾಗಿದೆ, ಕೆಲವೊಂದು ರಾಜ್ಯದಲ್ಲಿ ನೋಡಿದಾಗ ಸರಿಯಾಗಿದ್ದರೂ ಒಟ್ಟು ಫಲಿತಾಂಶ ಈ ರೀತಿ ಬರಬಹುದು ಅನ್ನೋ ಒಂದು ಎಕ್ಸಿಟ್ ಪೋಲ್ ಏನಿತ್ತು, ಆ ಎಕ್ಸಿಟ್ ಪೋಲ್ ಅಂತೂ ಸುಳ್ಳಾಗಿದೆ. ಆದರೆ ನಾವು ಇಲ್ಲಿ ನೋಡ್ತಿರ್ ನೋಡ್ತಿದ್ದೇವೆ ಎಷ್ಟು ಒಂದು ವೋಟ್ ಅಂದರೆ ಎಷ್ಟು ಸೀಟ್ಗಳನ್ನ ಎನ್ ಡಿ ಎ ಗೆದ್ದಿದೆ, ಹಾಗೆಯೇ ಎಷ್ಟು ಸೀಟ್ಗಳನ್ನ ಒಂದು I N D I A ಗೆದ್ದಿದೆ, ಹಾಗೆ ಇತರರು ಎಷ್ಟು ಸೀಟ್ಗಳನ್ನ ಗೆದ್ದಿದ್ದಾರೆ ಅಂತ ಹೇಳಿಬಿಟ್ಟು. ಏಕೆಂದರೆ ನಾನು ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಇದಕ್ಕೆ ಮೊದಲು ಕೂಡ ಹೇಳಿದ್ದೆ, ಆರರಿಂದ ಎಂಟು ಸೀಟನ್ನು Congress ಗೆಲ್ಲುತ್ತೆ, ಎಲ್ಲರೂ ಹೇಳುವಾಗೆ ಮೂರು ನಾಲ್ಕು ಸೀಟ್ಗಳಲ್ಲ ಅಂತ ಹೇಳಿಬಿಟ್ಟು. ನಾವು ನಾನು ಚುನಾವಣೆ ಏನು ಮೊದಲನೇ ಸುತ್ತಿನ ಚುನಾವಣೆ ನಡೆದಿತ್ತು, ಮೊದಲ ಹಂತದ ಚುನಾವಣೆ, ಆ ಸಮಯದಲ್ಲೇ ನಾನು ಹೇಳಿದ್ದೆ, ನಮ್ಮ ಚಾನಲ್ನಲ್ಲಿ ಹೇಳಿದ್ವಿ. ಆದರೆ ಗೊತ್ತಿಲ್ಲ, ಈ ಟಿ ವಿ ಸಮೀಕ್ಷೆಗಳಿರ್ಬೋದು ಬೇರೆದೆಲ್ಲ ಏನಂದರೆ ಮೂರು ನಾಲ್ಕು ಐದರ ಒಳಗೆ ಇತ್ತೆ ಹೊರತು ಅದಕ್ಕಿಂತ ಜಾಸ್ತಿಗೆ ಹೋಗಿರಲಿಲ್ಲ. ಆದರೆ ಕೊನೆಗೂ ಚುನಾವಣೆ ಚುನಾವಣಾ ಫಲಿತಾಂಶ ಬಂದಿದೆ. ಆದರೆ ಈ ಒಂದು ಚುನಾವಣಾ ಫಲಿತಾಂಶವನ್ನು ನಾವು ಮೊದಲಿಗೆ ಗಮನಿಸಬೇಕಾಗತ್ತೆ. ಇಲ್ಲಿ ಇನ್ನೂರ ತೊಂಬತ್ತ ಮೂರು ಸೀಟುಗಳನ್ನ ಏನು ಎನ್ ಡಿ ಎ ಗೆದ್ದುಕೊಂಡಿದ್ರೆ, ಇನ್ನೂರ ಮೂವತ್ತ್ಮೂರು ಸೀಟ್ಗಳನ್ನ ಒಂದು I N D I A INDI ಒಕ್ಕೂಟ ಏನಿದೆ ಗೆದ್ದುಕೊಂಡಿದೆ. ಆದರೆ ಇತರರು ಹದಿನೆಂಟು ಸೀಟ್ಗಳಿದೆ. ಅದನ್ನು ಮೊದಲಿಗೆ ಒಂದು ಸಲ ಗಮನಿಸಬೇಕಾಗತ್ತೆ. ಈ ಇಷ್ಟು ಸೀಟ್ಗಳನ್ನೇನೋ ಗೆದ್ದುಕೊಂಡಿದ್ದಾರೆ, ಆದರೆ ಇಲ್ಲಿ ಬಿ ಜೆ ಪಿಗೆ ಅವರು ಸ್ವಂತವಾಗಿ ಕಳೆದ ಬಾರಿಗಿಂತ ಅರವತ್ತೊಂದು ಸೀಟ್ಗಳನ್ನ ಸೋತಿದ್ದಾರೆ. ಹಾಗೆ ಇನ್ನೂರ ನಲವತ್ತೆರಡು ಸೀಟ್ಗಳನ್ನ ಗೆದ್ದುಕೊಂಡಿದೆ ಬಿ ಜೆ ಪಿ. Congress ಕಳೆದ ಬಾರಿಗೆ ಕಂಪೇರ್ ಮಾಡೋದಕ್ಕೆ ಹೋದರೆ ಬಹಳಷ್ಟು ಮುಂದೆ ಹೋಗಿ ತೊಂಬತ್ತೊಂಬತ್ತು ಸೀಟುಗಳನ್ನ ಪ್ರತ್ಯೇಕವಾಗಿ ಗೆದ್ದುಕೊಂಡಿದೆ ಪಕ್ಷ ಒಂದು. ಆದರೆ ಇಲ್ಲಿ ಈಗ ಇರುವಂತಹ ಏನು ಪ್ರಶ್ನೆ ಅಂದರೆ, ಪ್ರಧಾನಿ ಮೋದಿ ಆಗ್ತಾರಾ ಇಲ್ಲ ಬೇರೆ ಯಾರಾದರೂ ಆಗ್ತಾರಾ? ಆದರೆ ಎಲ್ಲವನ್ನು ಗಮನಿಸಬೇಕಾಗತ್ತೆ. ಮೊದಲಿಗೆ ಇಲ್ಲಿ ಈಗ ಕಿಂಗ್ ಮೇಕರ್ ಆಗಿ ಕಾಣಿಸ್ಕೊಳ್ತಾ ಇರೋರು ಎನ್ ಡಿ ಎನ, ಅಂದರೆ ಎನ್ ಡಿ ಎ ಪಕ್ಷಕ್ಕೆ ಚುನಾವಣಾ ಪೂರ್ವ ಅಂದರೆ ಚುನಾವಣೆಗೂ ಮುಂಚೆಯೇ ಏನು ಎನ್ ಡಿ ಎ ಒಕ್ಕೂಟವನ್ನು ಸೇರಿಕೊಂಡಿದ್ದಂತಹ tdp ಚಂದ್ರಬಾ ಚಂದ್ರಬಾಬಾ ನಾಯ್ಡು chandrababunaidu ಹಾಗೆ ಜೊತೆಗೆ ಏನು nithishkumar ಇದ್ದಾರೆ, ಈ ಇಬ್ಬರು. ಯಾಕೆ nithishkumar ಹಾಗೆಯೇ ಚಂದ್ರಬಾಬು ನಾಯ್ಡು ಅಂತ ಅಂದರೆ, ಇಬ್ಬರದ್ದು ಕೂಡ ಹದಿನಾಲ್ಕು ಹದಿನಾಲ್ಕು ಏನು ವಿಧಾನ ಲೋಕಸಭಾ ಕ್ಷೇತ್ರಗಳನ್ನ ಈಗಾಗಲೇ ಗೆದ್ದಿದ್ದಾರೆ. ಹಾಗೆಯೇ nithishkumar ಅವರು ಈಗಾಗಲೇ ಸಿ ಎಂ ಆಗಿದ್ದರೂ ಕೂಡ ಅವರಿಗೆ ಬೇರೆಯದ್ದೇ ಆದಂತಹ ಒಂದು ರೀತಿಯಾಗಿ ಅವರು ಆ್ಯಕ್ಚುಲಿ nithishkumar ಅವರು ಮೊದಲಿಗೆ ಇದ್ದದ್ದು I N D I ಎನಲ್ಲೇ, ಅಲ್ಲಿಂದ ಹೊರಗೆ ಬಂದು ಅವರು nda ಜೊತೆಗೆ, bjp ಜೊತೆಗೆ ಸೇರಿ nda ಜೊತೆಗೆ ಸೇರಿಕೊಳ್ತಾರೆ. ಆದರೆ ಈ ಎಲೆಕ್ಷನ್ ರಿಸಲ್ಟ್ ಬರುವ ವೇಳೆಗೆ ಇನ್ನೂ ಕೊನೆಯ ಹಂತದ ಎಣಿಕೆ ನಡೆಯುತ್ತಿರುವಾಗಲೇ rahulgandhi ಇವರನ್ನು ಈಗಾಗಲೇ ಸಂಪರ್ಕಿಸಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದೆ. ಮಾಹಿತಿಗಳ ಜೊತೆಗೆ ಇವರಿಗೆ ಪ್ರಧಾ ಅಂದರೆ ಉಪ ಪ್ರಧಾನಿ ಏನು ಉಪ ಪ್ರಧಾನಿಯಾಗಿ ನಿಮ್ಮನ್ನು ಮಾಡ್ತೀವಿ, ಬನ್ನಿ ನಮಗೆ ಮತ್ತೆ I N D I ಎಗೆ ಅಂತ ಹೇಳಿಬಿಟ್ಟು ಒಂದು ಆಫರನ್ನು ಕೂಡ ಅವರಿಗೆ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಇವರು ಆಫರ್ ಕೊಡುವ ವೇಳೆಗೆ ಮೋದಿಯವರು ಏನು ಇದ್ರೋ ಮೋದಿಯವರು ಕೂಡ ಚಂದ್ರಬಾಬು ನಾಯ್ಡು ಅವರ ಜೊತೆಗೆ ಮಾತುಕತೆಯನ್ನು ನಡೆಸಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬಂದಿದೆ. ಆದರೆ ಗೊತ್ತಿಲ್ಲ ಯಾವ ಟೈಮಲ್ಲಿ ಯಾರಿಗೆ ಅಧಿಕಾರ ಬೇಕಾಗಿ ಎಲ್ಲಿ ಬೇಕಾದರೂ ಹೋಗಬಹುದು, ಹೋಗಬಾರ್ದು ಅಂತ ಹೇಳೋದಕ್ಕೆ ನಾವ್ಯಾರು ಅಲ್ಲ. ಯಾಕೆಂದರೆ ನಮ್ಮ ಕರ್ತವ್ಯ ಮತ ಚಲಾಯಿಸೋದು, ಅದನ್ನು ನಾವು ಮಾಡಿದ್ದೇವೆ. ಆದರೆ ಅವರ ಕರ್ತವ್ಯ ಅವರು ಅವರ ಕರ್ತವ್ಯನ ಮಾಡ್ತಾರೋ ಬಿಡ್ತಾರೋ, ಆದರೆ ಅಧಿಕಾರಕ್ಕಾಗಿ ಹೋಗೇ ಹೋಗ್ತಾರೆ, ಎಲ್ಲಿ ಹೋಗ್ತಾರೆ ಗೊತ್ತಿಲ್ಲ. ಆದರೆ ಈಗ ಕೆಲವೊಂದು ಪ್ರಶ್ನೆಗಳು ಹುಟ್ ಹುಟ್ಕೊಳ್ತಾ ಇದೆ. ಯಾಕೆಂದರೆ rahulgandhi ಈಗ chandrababunaidu ಹಾಗೆಯೇ nithishkumar ಇಬ್ಬರನ್ನು ಕರೆದುಕೊಂಡ್ರೆ ಮಾತ್ರ ಅವರು ಅಲ್ಲಿ ಅಂದರೆ I N D I A ಒಂದು ಅವರು ಅಧಿಕಾರಕ್ಕೆ ಬರಬಹುದು, ಇಲ್ಲ ಅಂತ ಅಂದರೆ ಬರೋದಕ್ಕಾಗಲ್ಲ. ಹಾಗಾಗಿ ಅವರು ಇಬ್ಬರನ್ನು ಕರೆದುಕೊಳ್ಳುವ ಕಸರತ್ತನ್ನು ನಡೆಸ್ತಾ ಇದ್ದಾರೆ. ಎರಡನ್ನೂ ಸೇರಿಸ್ಕೊಂಡ್ರೆ ನಮ್ಮದೆಲ್ಲವೂ ಸರಿ ಹೋಗುತ್ತೆ ಅನ್ನೋದು. ಆಗ bjp ಇಲ್ಲಿ ಏನಂದರೆ ಅಧಿಕಾರಕ್ಕೆ ಬರೋದಕ್ಕಾಗಲ್ಲ. ಹಾಗೆಯೇ ಹಾಗಾದರೆ ಇಲ್ಲಿ ಕೆಲವರಿಗೆ ಪ್ರಶ್ನೆ ಹುಟ್ತಾ ಇರೋದು, ಈಗ ನಿತೀಶ್ ಕುಮಾರ್ಗೇನೆ ಅವರು ಕಿಂಗ್ ಮೇಕರ್, ಈಗ ಸದ್ಯದ ಪರಿಸ್ಥಿತಿನಲ್ಲಿ ಚಂದ್ರಬಾಬು chandrababunaidu ಕೂಡ ಕಿಂಗ್ ಮೇಕರ್. ಎರಡೂ ಪಕ್ಷವನ್ನು ಕರೆದುಕೊಳ್ಬೇಕು I N D I A. Nitish Kumar ಅವ್ರನ್ನ ಕರೆದುಕೊಳ್ತೇವೆ, ಆದರೆ ಚಂದ್ರಬಾಬು ನಾಯ್ಡುಗೆ nithishkumar ಅವ್ರನ್ನ ಕರೆದುಕೊಂಡ್ರೆ ಉಪಪ್ರಧಾನಿ ಮಾಡ್ತೀವಿ ಅಂತ ಹೇಳಿದ್ದೀವಿ. ಚಂದ್ರಬಾಬು ನಾಯ್ಡುನ ಕರೆದುಕೊಂಡ್ರೆ ಏನನ್ನು ಕೊಡಬೇಕು ಅನ್ನೋದು ಯೋಚನೆ ಇರೋದು. ಯಾಕಂದ್ರೆ rahulgandhi ಪ್ರಧಾನಿ ಆಗ್ತಾರೆ, ಏನಾದರೂ ಪ್ರಧಾನಿಯನ್ನೇ ಇಲ್ಲ ಅಂತಂದರೆ ಪ್ರಧಾನಿ ಪಟ್ಟವನ್ನೇ ಏನಾದರೂ ಚಂದ್ರಬಾಬು ನಾಯ್ಡುಗೆ ಕಟ್ತಾರ ಒಂದಷ್ಟು ವರ್ಷಗಳ ಕಾಲ ಅಂತ ಗೊತ್ತಿಲ್ಲ. ಆದರೆ ಹಾಗೇನಾದರೂ ಆದರೆ ಕಟ್ಟಬಹುದು ಅಂತ ಕೂಡ ಮಾತುಗಳು ಬರುತ್ತೆ. ಆದರೆ rahulgandhi ಬಿಟ್ಕೊಡ್ತಾರ ಗೊತ್ತಿಲ್ಲ. ಹಾಗೇನಾದರೂ ಆದರೆ D M K I N D I ಎನಲ್ಲಿ ಇರ್ತಕ್ಕಂಥ ಡಿ ಎಮ್ ಕೆ ಹಾಗೆಯೇ ಮಮತಾ ಬ್ಯಾನರ್ಜಿ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ, ಇವರು ಎಲ್ಲರೂ ಸುಮ್ಮನೆ ಇರ್ತಾರೆ. ಇವರೆಲ್ಲ ಇಪ್ಪತ್ತಾರು, ಇಪ್ಪತ್ತೇಳು, ಮೂವತ್ತು ಸೀಟ್ಗಳನ್ನ ಗೆದ್ದಿರೋರು. ಇವರೆಲ್ಲರೂ ಸುಮ್ಮನೆ ಇರ್ತಾರೆ ಅಂತ ಅಂದರೆ ಗೊತ್ತಿಲ್ಲ. ಯಾಕೆಂದರೆ ಅವರಲ್ಲಿ ಇರುವ ಟೋಟಲ್ ಇಪ್ಪತ್ತಾರು ಪಕ್ಷಗಳೇನಿತ್ತೋ ಆ ಇಪ್ಪತ್ತಾರು ಪಕ್ಷಗಳಲ್ಲೂ ಯಾರು ಕೂಡ ಸುಮ್ಮನೆ ಇರ್ತಾರೆ ಅಂತ ನಾನೇನು ಅಂದ್ಕೊಂಡಿಲ್ಲ. ಯಾಕೆಂದರೆ ನೀವು ನೋಡಬಹುದು ಗೆಳೆಯರೆ, ಇಲ್ಲಿ ಇರ್ತಕ್ಕಂತಹ ವಿಷಯಗಳು ಸಿಂಪಲ್ ಆಗಿದೆ. ಇವರಿಗೆ ಕಿಂಗ್ ಮೇಕರ್ ಆಗಿರುವ ಎರಡೂ ಪಕ್ಷದವರು ಬೇಕು. ಎರಡೂ ಪಕ್ಷಗಳು ಕೊನೆಗೆ ಬಂದರೂ ಒಂದು ದಿನ ಇಬ್ಬರು ಒಟ್ಟಿಗೆ ಇವರ ಜೊತೆಗೆ ಏನಾದರೂ ಬಂದರೆ ಪಕ್ಷ I N D I A ಜೊತೆಗೆ ಬರ್ತೇವೆ ಅಂದರೂ ಕೂಡ ಕೊನೆಗೆ ಇವರಿಬ್ಬರಿಗೂ ಏನಾದರೂ ಪ್ರಧಾನಿ ಉಪ ಪ್ರಧಾನಿ ಇಲ್ಲ ಯಾವುದೋ ಒಂದು ದೊಡ್ಡ ಮಟ್ಟದ ಒಂದು ಏನಾದರೂ ಕೊಟ್ಟರೆ, ಅಂದರೆ ಪೋಸ್ಟನ್ನು ಕೊಟ್ಟರೆ, ಮಂತ್ರಿಗಿರಿಯನ್ನು ಕೊಟ್ಟರೆ ಇರುವವರು ಸುಮ್ಮನೆ ಇರ್ತಾರ ಗೊತ್ತಿಲ್ಲ ನನಗೆ. ಆದರೆ ಇಲ್ಲಿ ಬಂದಿರತಕ್ಕಂಥ ಪ್ರಶ್ನೆ, ಹಾಗಾದರೆ I N D I ಎಗೆ ಹೋದರೂ ಪೂರ್ತಿಯಾಗಿ ಅದು ಉಳ್ಕೊಳ್ಳುತ್ತಾ ಅಂತ. ಯಾಕೆಂದರೆ ಬಹಳಷ್ಟು ಕಷ್ಟಗಳಿದೆ. I N D I A ಅವರು ಅಧಿಕಾರಕ್ಕೆ ಬರಬಹುದು, ಇವರಿಬ್ಬರನ್ನ ಕರೆದುಕೊಂಡ್ರೆ ಕರೆದುಕೊಂಡ್ರೂ ಕೂಡ ಅಷ್ಟು ಸುಲಭವಲ್ಲ. ಯಾಕೆಂದರೆ ಇಪ್ಪತ್ತಾರು ಪಕ್ಷಗಳು ಪ್ಲಸ್ ಇವರಿಬ್ಬರು ಹೋದರೆ ಇಪ್ಪತ್ತೇಳು ಇಪ್ಪತ್ತೆಂಟು ಆಗುತ್ತೆ. ಇಪ್ಪತ್ತೆಂಟು ಪಕ್ಷಗಳಿಗೆ ನೀವು ಎಲ್ಲರಿಗೂ ಪೋಸ್ಟಿಂಗನ್ನು ಅಂದರೆ ಮಂತ್ರಿಗಿರಿಯನ್ನು ಕೊಡಬೇಕಾದಂಥ ಪರಿಸ್ಥಿತಿ ಇದೆ ನಿಮಗೆ. ಆದರೆ ಆಯಾಯ ಪಕ್ಷಗಳು ಅವರವರು ಕೇಳಿದ್ದನ್ನು ಕೊಡಬೇಕಾಗತ್ತೆ, ಕೊಡ್ತಾರಾ ಗೊತ್ತಿಲ್ಲ. ಯಾಕೆಂದರೆ ಟಿ ಎಮ್ ಸಿ ಮಮತಾ ಬ್ಯಾನರ್ಜಿ ಅವರು ಅವರು ಕೂಡ ತುಂಬ ಸೀಟ್ಗಳನ್ನ ಗೆದ್ದುಬಿಟ್ಟಿದ್ದಾರೆ ಪಶ್ಚಿಮ ಬಂಗಾಳದಲ್ಲಿ. ಹಾಗೆಯೇ ಡಿ ಎಮ್ ಕೆ ಅವರು ಕೂಡ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಸೀಟ್ಗಳನ್ನ ಗೆದ್ದಿದ್ದಾರೆ. ಹಾಗಾಗಿ ಅವರು ಕೂಡ ಕೇಳಿದಷ್ಟು ಮಂತ್ರಿಗಿರಿಗಳನ್ನು ಅವರಿಗೆ ಅವರ ಒಂದು ಏನು ಲೋಕಸಭಾ ಸದಸ್ಯರಾಗಿ ಈಗ ಆಯ್ಕೆಯಾಗಿದ್ದಾರೋ ಎಂ ಪಿಗಳಿಗೆ ಕೊಡಬೇಕು, ಕೊಡಿಸ್ಬೇಕು ಅನ್ನೋದನ್ನು ಅವರು ಕೂಡ ಸ್ಟಾಲಿನ್ ಕೂಡ ಅಲ್ಲಿ ಹೇಳ್ತಾರೆ, ಮುಂದಿಡ್ತಾರೆ. ಅವರು ಕೂಡ ಕೇಳ್ತಾರೆ. ಇನ್ನು ಉಳಿದಿರ್ತಕ್ಕಂಥ ಬೇರೆ ಬೇರೆ ಪಕ್ಷಗಳೆಲ್ಲೂ ಕೇಳೇ ಕೇಳ್ತಾರೆ. ಇನ್ನು ಚಂದ್ರಬಾಬು ನಾಯ್ಡು ಅವರ ಪಕ್ಷದ ಎಂ ಪಿಗಳಿಗೆ ಕೇಳಲೇಬೇಕು ಏನಾದರೂ ಕಿಂಗ್ ಮೇಕರ್ ಆಗಿ ಅಲ್ಲಿ ಹೋದರೆ. ಹಾಗೆ nithishkumar ಕೂಡ ಸುಮ್ಮನೆ ಇರ್ತಾರೆ ಅಂತ ನಾನೇನು ಅಂದ್ಕೊಂಡಿಲ್ಲ. ಹಾಗಾಗಿ ಇಲ್ಲಿ ಬಹಳಷ್ಟು ಕ್ವಶನ್ ಮಾರ್ಕ್ಗಳು ಈಗ ಪ್ರಶ್ನೆಗಳು ಹುಟ್ಕೊಳ್ತಾ ಇರೋದು ಹೇಗೆ ಅಂದರೆ, ನಿಜವಾಗ್ಲೂ ಹಾಗಾದರೆ ಪ್ರಧಾನಿ ಪಟ್ಟವನ್ನು rahulgandhi ಏನಾದರೂ ಬಿಟ್ಟು ಮೋದಿಯ ಮೇಲಿನ ದ್ವೇಷಕ್ಕಾಗಿ ಬಿಟ್ಟು ಬಿಟ್ಟು ಬಿಟ್ಟುಕೊಟ್ಟು ಅವರೇನಾದರೂ ಬೇರೆ ಯಾವುದಾದ್ರೂ ಮಂತ್ರಿಗಿರಿಯನ್ನು ತೆಗೆದುಕೊಳ್ತಾರಾ ಗೊತ್ತಿಲ್ಲ. ಒಂದೊಮ್ಮೆ ಮೋದಿಯನ್ನು ಹೊರಗೆ ಹಾಕಿದರೆ, ಅಂದರೆ ಪ್ರಧಾನಿ ಆಗುವುದನ್ನು ಬಿಡಿಸಿದರೆ ಮುಂದೆ ನನಗೆ ಸುಲಭ ಆಗಬಹುದು ಅಂತ ಏನಾದರೂ ಯೋಚನೆ ಮಾಡಿದರೆ ಗೊತ್ತಿಲ್ಲ, ಹಾಗಾಗುತ್ತಾ ಅನ್ನೋದು ನಾವು ಹೇಳೋಕ್ಕಾಗಲ್ಲ. ಯಾಕೆಂದರೆ ರಾಜಕೀಯದಲ್ಲಿ ಯಾವುದು ಆಗದೇ ಇರುವಂತಹ ಮಾತುಗಳಿಲ್ಲ, ಅದೆಲ್ಲರಿಗೂ ಗೊತ್ತಿದೆ. ಹೇಳಿದ್ದೆಲ್ಲ ಅಂದ್ಕೊಂಡಿದ್ದಾಗಲ್ಲ, ಹಾಗೆಯೇ ಆಗಬೇಕಾಗಿರೋದೆಲ್ಲ ನಾವು ಅಂದ್ಕೊಳ್ಳೋಕ್ಕೂ ಆಗಲ್ಲ. ಯಾಕೆಂದರೆ ರಾಜಕೀಯದಲ್ಲಿ ಅಧಿಕಾರ ಎಲ್ಲೆಲ್ಲಿ ಸಿಗುತ್ತೋ ಆ ಅಧಿಕಾರಗಳಿಗೆ ಸಮಾನ ಸರಿಯಾದ ರೀತಿಯಲ್ಲಿ ರಾಜಕಾರಣಿಗಳು ಜಂಪ್ ಆಗ್ತಾ ಇರ್ತಾರೆ. ಯಾಕೆಂದರೆ nithishkumar ಅವರು ಇದೇನು ಮೊದಲ ಬಾರಿಗಲ್ಲ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಜಂಪ್ ಮಾಡ್ತಿರೋದು. ಯಾಕೆಂದರೆ ಇಲ್ಲಿ ಈಗ ಬಿ ಜೆ ಪಿಗೆ ಉಳಿದು ಉಳಿದುಕೊಂಡಿರೋದೇನೆಂದರೆ ಚಂದ್ರಬಾ chandrababunaidu ಏನಿದ್ದಾರೆ ಇವರ ಮೇಲಿನ ನಂಬಿಕೆ ಅಷ್ಟೇ. ಯಾಕೆಂದರೆ nithishkumar ಅವ್ರನ್ನ ನಂಬೋದಕ್ಕಾಗಲ್ಲ. ಯಾಕೆಂದರೆ ಅವರು Congress ಗೂ ಹೋಗ್ತಿರ್ತಾರೆ, ಅಲ್ಲಿಂದ ಬಿ ಜೆ ಪಿಗೂ ಬರ್ತಾರೆ. ಅವ್ರಿಗೆ ಅಧಿಕಾರ ಉಳಿಸಿಕೊಳ್ಳೋದಕ್ಕೆ ಅಧಿಕಾರ ಎಲ್ಲಿ ದೊಡ್ಡ ಮಟ್ಟದಲ್ಲಿ ಸಿಗುತ್ತೋ ಆಯಾಯ ಸಮಯಕ್ಕೆ ಸರಿಯಾಗಿ ಅವರು ಹೋಗ್ತಾನೆ ಇರ್ತಾರೆ. ಹಾಗೇನಾದರೂ ಬರೀ nithishkumar ಅವರು ಹೋಗಿ ಚಂದ್ರಬಾಬು ನಾಯ್ಡು ಏನಾದರೂ ಅವರ ಪಕ್ಷ ಹೋಗಲಿಲ್ಲ ಅಂತ ಅಂದರೆ ಮತ್ತೆ ಮೋದಿ ಪ್ರಧಾನಿ ಆಗ್ತಾರೆ. ಇದು ಇನ್ನೂ ಮೂರ್ನಾಲ್ಕು ದಿನಗಳ ಕಾಲ ಏನು ಬೇಕಾದರೂ ನಡಿಬಹುದು, ಯಾವುದೇ ಬೆಳವಣಿಗೆಗಳು ನಡಿಬಹುದು. ಬೆಳವಣಿಗೆ ನಡೆದಾಗ ಬಹಳಷ್ಟು ನಿರಾಸೆ ಆಗುತ್ತೆ. ಆದರೆ ಭಾರತ ದೇಶದ ಮಟ್ಟದಲ್ಲಿ ಹೇಳುವುದಾದರೆ ಅರವತ್ತೊಂದು ಸೀಟ್ಗಳು ಕಳೆದ ಬಾರಿಗಿಂತ ಕಡಿಮೆ ಬಂದಿರೋದು, ಹಾಗೆ ಇನ್ನೂರ ಎಪ್ಪತ್ತು ಇನ್ನೂರ ಎಪ್ಪತ್ತಕ್ಕಿಂತ ಕಡಿಮೆ ಸೀಟ್ಗಳನ್ನ ಏನು bjp ಗೆದ್ಕೊಂಡಿದೆಯೋ ಇದು ಬಹಳಷ್ಟು ಹಿನ್ನಡೆಯಾಗಿದೆ bjpಗೆ ಅಂತ ಕೂಡ ನಾವು ಒಂದು ವಿಶ್ಲೇಷಣೆಯನ್ನು ಮಾಡ್ಬೋದು, ಹೇಳಬಹುದು. ಹಾಗೆಯೇ Congress ಈಗ ಖುಷಿ ಪಡ್ತಾ ಇದೆ. ಯಾಕೆಂದರೆ ಕಳೆದ ಬಾರಿ ಗೊತ್ತಿದೆ ಎಲ್ಲರಿಗೂ, ನಲವತ್ತರಿಂದ ನಲವತ್ತೈದು ಸೀಟುಗಳನ್ನ ಗೆದ್ದುಕೊಂಡು ಒಂದು ಅಪೋಸಿಷನ್ನಲ್ಲೂ ಕೂಡ ಕೂಡ ಕುತ್ಕೊಳ್ಳೋದಕ್ಕೆ ಯಾರು ಇಲ್ಲದೆ ಇದ್ದಂಥ ಪರಿಸ್ಥಿತಿಯಲ್ಲಿ ಈಗ ಅಪೋಸಿಷನ್ ಆಗಿ ನಾನು ಕುತ್ಕೊಳ್ಳುವಂತಹದ್ದು ಅವರಿಗೆ ಸಿಕ್ಕಿದೆ ಅಂತ ಖುಷಿ ಪಡಬಹುದು. ಏನಾದರೂ ಪ್ರಧಾನಿ ಆಗಲಿಲ್ಲ, ಅವರ ಪಕ್ಷ ಅಧಿಕಾರಕ್ಕೆ ಬರಲಿಲ್ಲ ಅಂದರೆ. ಆದರೆ ಖುಷಿ ಆಗುವಂತಹ ವಿಷಯ ಕೇವಲ Congress ಸಿಗೆ ಅಷ್ಟೇ. ಯಾಕೆಂದರೆ ನನಗೆ ಗೊತ್ತಿರೋ ಹಾಗೆ Congress ನವರು ಕೂಡ ಏನು ಅಂದ್ಕೊಂಡಿರ್ತಾರ, I N D I A ಒಕ್ಕೂಟದವರು ಗೊತ್ತಿಲ್ಲ ಇಷ್ಟು ಬರುತ್ತೆ ಅಂತ, ಅದೆಲ್ಲ ಗೊತ್ತಿಲ್ಲ. ಆದರೆ ಯಾವುದೋ ಒಂದು ರೀತಿಯಲ್ಲಿ ಬಂದಿದೆ ಇವತ್ತು. ಜನರ ತೀರ್ಪು ಬಂದ ಮೇಲೆ ಅದನ್ನು ಒಪ್ಕೊಳ್ಬೇಕು. ಹಾಗೆಯೇ ಮುಂದಿನ ಬೆಳವಣಿಗೆಗಳು ಅಲ್ಲಲ್ಲಿನ ಅಂದರೆ ರಾಷ್ಟ್ರ ಮಟ್ಟದ ನಾಯಕರು, Congress ನಾಯಕರ ಕೈಲಿದೆ ಅಲ್ಲಿರುವುದು. ಹಾಗೆಯೇ ಅಧಿಕಾರಕ್ಕೆ ಬರೋದು bjpಯಲ್ಲಿಯೂ ಕೂಡ ರಾಷ್ಟ್ರ ಮಟ್ಟದ ನಾಯಕರ ಕೈಲೇ ಕೈಗೇನೆ ಹೋಗಿದೆ. ಅದನ್ನು ಯಾವ ರೀತಿಯಾಗಿ ಒಂದು ಡಿಸಿಷನ್ನ ತಗೊಳ್ತಾರೆ, ಆ ಡಿಸಿಷನ್ನ ಮೇಲೆ ಯಾರ್ಯಾರಿಗೆ ಯಾವ್ಯಾವ ಪೋಸ್ಟನ್ನು ಕೊಡ್ತೀವಿ ಅನ್ನೋದನ್ನು ಹೇಳಿಕೊಂಡು ಕೂತ್ಕೊಳ್ಬಹುದೇ ಹೊರತು ಬೇರೆ ಏನನ್ನು ಮಾಡೋದಕ್ಕಾಗಲ್ಲ. ಹಾಗಾಗಿ ಗೆಳೆಯರೆ, ನೋಡೋಣ ಮುಂದಿನ ಒಂದು ವಿಡಿಯೋದಲ್ಲಿ bjp ಹಾಗಾದರೆ ದಾರಿ ತಪ್ಪಿದ್ದೆಲ್ಲಿ, ಹಾ ಯಾತಕ್ಕೋಸ್ಕರ ಕಳೆದ ಬಾರಿಗಿಂತ ಅರವತ್ತೊಂದು ಸೀಟುಗಳನ್ನ ಕಳೆದುಕೊಂಡಿದೆ, ಯಾವ್ಯಾವ ಸ್ಟೇಟಲ್ಲಿ ಏನೇನಾಗಿದೆ ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you very much.